Hi, welcome back my YouTube channel. ಇವತ್ತು ನಾನು ವೆಜಿಟೇಬಲ್ ಪನ್ನೀರ್ ಪಲಾವ್ ಮಾಡ್ತಾಯಿದ್ದೀನಿ, ಬನ್ನಿ ನೋಡೋಣ. ಪನ್ನೀರ್ ತೊಗೊಂಡಿದ್ದೀನಿ, ತೊಳೆದ್ಬಿಟ್ಟು ಇಟ್ಕೊಳ್ಬೇಕಾಗತ್ತೆ. ತೊಳೆದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಕಟ್ ಮಾಡಿಬಿಟ್ಟು ಫ್ರೈ ಮಾಡ್ಕೊ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ತಪ್ಪಲೆಗೆ ಇಟ್ಕೊಂಡು ಆಮೇಲೆ ಎಣ್ಣೆ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕು ಎಣ್ಣೆ ಅಂತ ಹಾಕ್ಕೊಳ್ಳಿ. ಎಣ್ಣೆ ಹಾಕಾದ್ಮೇಲೆ ಗರಂ ಮಸಾಲೆಗಳು, ಚಕ್ಕೆ, ಲವಂಗ, ಏಲಕ್ಕಿ, ಸೋಂಪು, ಜಾಯಿಕಾಯಿ, ಸ್ಟಾರ್ ಹೂವು, ಕಲ್ಲುಹೂವು ಹಾಕಬೇಕಾಗತ್ತೆ. ಅದು ಸ್ವಲ್ಪ ಗಮ್ ಅಂತ ಸ್ಮೆಲ್ ಬರೋ ಹುರಿರು ಒಂದು ಸೆಕೆಂಡ್ ಸಾಕಾಗತ್ತೆ. ಹಾಗೆ ಕಟ್ ಮಾಡಿರೋಂಥ ಈರುಳ್ಳಿ ಉದ್ದ ಉದ್ದನೂ ಕಟ್ ಮಾಡ್ಕೊಳ್ಬೋದು, ನಂತರ ಈಗ ಚಿಕ್ಕದಾಗೂ ಕಟ್ ಮಾಡ್ಕೊಳ್ಬೋದು. ಆಮೇಲೆ ತರಕಾರಿಗಳು ಆಲೂಗಡ್ಡೆ, ಕ್ಯಾರೆಟು, ಹುರುಳಿಕಾಯಿ, ಗಡ್ಡೆಕೋಸು, ಆಮೇಲೆ ಫ್ಲವರು ಹಾಕ್ಕೊಳ್ಬೋದು. ಬಟಾಣಿ, ಹಸಿ ಬಟಾಣಿ ಇದ್ದರೂ ಹಾಕ್ಬೋದು, ನಾನು ಇಲ್ಲಿ ಹಾಕ್ತಾಯಿಲ್ಲ, ಇಲ್ಲಾಗಿತ್ತು. ಹಾಗೆಯೇ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಎರಡು ಒಂದು ಎರಡು ನಿಮಿಷ ಈ ಥರನೇ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಅದಾದಮೇಲೆ ನೀರು ಹಾಕ್ಕೊಳ್ಬೇಕಾಗತ್ತೆ. ನೀರು ಎಷ್ಟಂತ ನಾನಿಲ್ಲಿ ಒಂದು ಮೂವತ್ತು ಚೆನ್ನಾಗಿ ಮಾಡ್ತಾಯಿದ್ದೀನಿ. ನೀರು ಅಷ್ಟು ಹಾಕೋಕ್ಕಾಗಿಲ್ಲ, ತೋರ್ಸ ಹಾಕಬೇಕಾಗತ್ತೆ. ನಿಮ್ಗೆ ಎಷ್ಟು ಬೇಕು, ಒಂದು ಅಕ್ಕಿ ಒಂದು ಗ್ಲಾಸ್ ಅಕ್ಕಿ ತೊಗೊಂಡು ಎರಡು ಗ್ಲಾಸ್ ನೀರು ಹಾಕಬೇಕಾಗತ್ತೆ. ಹಾಗೆ ಅರಿಶಿನ ಪುಡಿ, ಆಮೇಲೆ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಆಮೇಲೆ ಕಟ್ ಮಾಡಿರೋ ಟೊಮೆಟೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಅದು ಹಾಕ್ತಾಯಿದ್ದೀನಿ. ಆಮೇಲೆ ಎಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಬೇಕಾಗತ್ತೆ. ನಿಮಗೆ ಇಷ್ಟೆಲ್ಲ ಬೇಕಾಗಲ್ಲ, ಸ್ವಲ್ಪ ಕ್ವಾಲಿಟಿ ಕಮ್ಮಿ ಮಾಡ್ಕೊಳ್ಳಿ. ಮಾಡೋ ವಿಧಾನ ಹೀಗಿರತ್ತೆ ಅಷ್ಟೇ. ನಾನು ಇನ್ನೊಂದು ಮೂವತ್ತು ನಲ್ವತ್ತು ಚೆನ್ನಾಗಿ ಮಾಡ್ತಾಯಿದ್ದೀನಿ. ಅದಕ್ಕೇ ಅಕ್ಕಿ ಚಿಕ್ಕ ತಪ್ಪಲೆಯಲ್ಲಿ ತೋರಿಸ್ತಾಯಿದ್ದೀನಿ, ಒಂದೇ ಸರಿ ಹಾಕೋಕ್ಕಾಗಿಲ್ಲ. ಮತ್ತು ಒಂದು ಕೈ ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡಿದ್ದೀನಿ ಅದಕ್ಕೇ. ಹಾಗೆ ಕಟ್ ಮಾಡಿರೋದು ಪನ್ನೀರ್ ಫ್ರೈ ಮಾಡಿ ಹುರಿದಿಟ್ಟಿದ್ನಲ್ಲ, ಅದು ಹಾಕ್ಕೊಳ್ಬೇಕಾಗತ್ತೆ ಈ ಸಮಯದಲ್ಲಿ. ಮುಂಚೆ ಹಾಕಿದರೆ ಅದು ಸ್ವಲ್ಪ ಇದಾಗತ್ತಲ್ವ, ಎಲ್ಲ ಇದಾಗಿಬಿಡತ್ತೆ ಅಂತ ಹಾಕಿಲ್ಲ. ಹಾಗೆ ಕಟ್ ಮಾಡಿರೋದು ಪುದೀನ ಸೊಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ಈ ಟೈಮ್ದಲ್ಲಿ ನೀವು ಉಪ್ಪು ಖಾರ ನೋಡ್ಕೊಳ್ಳಿ, ಬೇಕಾದರೆ ಹಾಕ್ಕೊಳ್ಬೇಕಾಗತ್ತೆ. ಹಾಗೆ ಮುಚ್ಚಿಡಬೇಕಾಗತ್ತೆ, ಒಂದು ಹತ್ತು ನಿಮಿಷ ಮುಚ್ಚಿಟ್ಕೊಳ್ಳಿ. ಮುಚ್ಚಿಟ್ಟಾದ್ಮೇಲೆ ಮಧ್ಯೆ ಮಧ್ಯೆ ಒಂದು ಐದೈದು ನಿಮಿಷ ಹತ್ತು ಹತ್ತು ನಿಮಿಷ ಬಿಟ್ಟು ಓಪನ್ ಮಾಡಿಬಿಟ್ಟು ತಿರ್ಸ್ಬೇಕಾಗತ್ತೆ. ತಳೆ ಹಿಡಿಯತ್ತಲ್ವ, ಅದಕ್ಕೆ ನೋಡ್ಕೊಳ್ತಾ ಇರಬೇಕಾಗತ್ತೆ ನೀವು. ಈ ಥರ ನೋಡ್ಕೊಳ್ಬೇಕಾಗತ್ತೆ. ಹಾಗೆ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷ ಚಿಕ್ಕ ಉರಿಯಲ್ಲಿ ಬೇಯಿಸ್ಬೇಕಾಗತ್ತೆ. ಬೇಯಿಸಾದ್ಮೇಲೆ ನಿಮ್ಮ ವೆಜಿಟೇಬಲ್ ಪನ್ನೀರ್ ಪಲಾವ್ ರೆಡಿಯಾಗಿದೆ. ತುಂಬ ಚೆನ್ನಾಗಿದೆ ನೋಡೋಕ್ಕೆ. ನಾನೇ ಸಂಡೇ ಮಾಡಿದ್ದು ನೈಟು. ಹಾಗೆಯೇ ಮಳೆನೂ ಬರ್ತಾಯಿದೆ. ಬಿಸಿ ಬಿಸಿ ಪನ್ನೀರು ಪಲಾವ್ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮೊಸರು ಬಜ್ಜಿನೂ ಮಾಡಿದ್ದೀನಿ ಅದ್ರ ಜೊತೆಗೆ. ಮೊಸರು ಬಜ್ಜಿ ಪನ್ನೀರು ನನಗೆ ಇದಿಷ್ಟ ಆಗುತ್ತೆ, ಏನು ಮಶ್ರೂಮ್ ಪಲಾವ್ ತುಂಬ ಇಷ್ಟ ಆಗುತ್ತೆ. ನಿಮಗೂ ಇಷ್ಟನಾ? ನಿಮಗೂ ಇಷ್ಟನಾ ಪನ್ನೀರ್ ಪಲಾವ್? ನನಗೂ ಇಷ್ಟ. ಬಿಸಿ ಬಿಸಿಯಾಗಿದೆ, ಚೆನ್ನಾಗಿದೆ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ಲ. ಹಾಗೆ ಹಾಗೆ ಮಳೆನೂ ಬರ್ತಾಯಿದೆ ಎರಡು ದಿನದಿಂದ, ಚಳಿ ಚಳಿ ಇದೆ, ತುಂಬ ಚೆನ್ನಾಗಿದೆ ತಿನ್ನೋಕ್ಕೆ. ಓಕೆ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಬಾಯ್ ಬಾಯ್.